ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗಂಗಾವತಿಯ ಸ್ವಾಮಿ ದೇವಿಕಾನಂದ ಆಶ್ರಮದಲ್ಲಿ ಮನುಕುಲದ ಮಹಾ ತಪಸ್ವಿ ಪವಾಡ ಪುರುಷ ಪರಮ ಪೂಜ್ಯ ಶ್ರೀ ಸ್ವಾಮಿ ದೇವಿಕಾನಂದ ಮಹಾರಾಜರು ಭಕ್ತಾದಿಗಳಿಗೆ ಅಮಾವಾಸ್ಯೆ ಪ್ರಯುಕ್ತ ದಿನಾಂಕ 21, 22, 23 ಹಾಗೂ 24 ಮತ್ತು 25ರಂದು 5 ದಿನಗಳವರೆಗೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ರಾಮಲಿಂಗೇಶ್ವರ ಬಡಾವಣೆಯ ಸ್ವಾಮಿ ದೇವಿಕಾನಂದ ಆಶ್ರಮ, ಆನೆಗುಂದಿ ರೋಡ್, ರಾಮುಲು ಕಾಲೇಜ್ ಹತ್ತಿರ ಗಂಗಾವತಿಯಲ್ಲಿ ಭಕ್ತಾದಿಗಳಿಗೆ ಶ್ರೀಗಳು ದರ್ಶನವನ್ನ ನೀಡಲಿದ್ದಾರೆ.
ಶ್ರೀಗಳು ಸುಮಾರು 10 ವರ್ಷಗಳ ಹಿಂದೆ ಮುಂಬೈನಲ್ಲಿ ಅನುಷ್ಠಾನಕ್ಕೆ ಕುಳಿತಿದ್ದಾಗ ಅವರಿಂದ ಒಳಿತನ್ನ ಕಂಡವರು ಗುರುಗಳನ್ನ ಕಾಣಲು ಬರುತ್ತಾರೆ. ಜೊತೆಗೆ ಅವರ ಸ್ನೇಹಿತರು, ಸಹೋದ್ಯೋಗಿಗಳು, ಸಂಬಂಧಿಕರನ್ನೂ ಇಲ್ಲಿಗೆ ಕರೆತರುತ್ತಾರೆ. ಅದೇ ಈ ದೈವಿಕ ಶಕ್ತಿಯ ಚುಂಬಕ ಶಕ್ತಿ ಎನ್ನಬಹುದು. ನಷ್ಟದ ಹಳಿಗೆ ಬಿದ್ದು ಸಂಕಷ್ಟದಲ್ಲಿದ್ದಂಥ ಉದ್ಯಮಿಗಳು ಸ್ವಾಮೀಜಿಗಳ ಆಶೀರ್ವಾದದಿಂದ ತಮ್ಮ ವ್ಯವಹಾರದಲ್ಲಿ ಉನ್ನತಿಯನ್ನ ಸಾಧಿಸಿದಂಥ ಅನೇಕ ಉದಾಹರಣೆಗಳಿವೆ. ಉದ್ಯಮಿ ಪ್ರೀತಂ ವೇಶ್ ಕುಟುಂಬ ಸಮೇತ ದೂರದ ಮುಂಬೈನಿಂದ ಆಗಮಿಸಿದ್ದರು. ಅವರು ಸ್ವಾಮೀಜಿಗಳನ್ನು ಮುಂಬೈನ ಅನುಷ್ಠಾನ ಸಮಯದಲ್ಲಿ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದುಕೊಂಡು ಅವರಿಂದ ಒಳಿತನ್ನು ಕಂಡು ಪರಮ ಭಕ್ತರಾದ ಕಥೆ ನಮ್ಮ ಮುಂದೆ ಬಿಚ್ಚಿಟ್ಟರು.
मुझे जो एक्सपीरियंस हुआ है स्वामी जी के बारे में, बहुत उसको मेरे ख्याल से ऐसा इस बहुत सारे स्वामी जी होंगे, लेकिन शक्ति पुरुष मुझे यही लगे।
ಅವರ ಪತ್ನಿಯೂ ಮಾತಾಡಿ, ಸ್ವಾಮೀಜಿಯವರನ್ನ ಸಂಪೂರ್ಣವಾಗಿ ನಂಬಿಕೊಂಡು ಬಂದಿದ್ದೇವೆ, ಅವರ ಆಶೀರ್ವಾದದಿಂದಲೇ ನನಗೂ ನನ್ನ ಕುಟುಂಬಕ್ಕೂ ಒಳ್ಳೆಯದಾಗಿದೆ ಎಂಬ ಅನುಭವವನ್ನು ಹಂಚಿಕೊಂಡರು.
स्वामी जी की जितनी भी मैं प्रशंसा करें और जितना भी मेरे साथ हुआ, बहुत चीज हुआ हम लोग के साथ, क्योंकि हम हर संडे को स्वामी जी के पास सुबह से पहुंच जाते थे और रात को हम अपने घर आते थे।
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.